ನಮಸ್ಕಾರ ವೀಕ್ಷಕರೇ, ನಾವೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನದ ಅಂಗಣದಲ್ಲಿದ್ದೇವೆ. ಈ ಕ್ಷೇತ್ರವು ಧನ್ವಂತರಿ ಕ್ಷೇತ್ರವೆಂದು ಪ್ರಸಿದ್ಧಿ ಪಡೆದಿದ್ದು, ಇದೀಗ ರಾಜ್ಯದ ನಾನಾ ಮೂಲೆಗಳಿಂದ ದಿನಂಪ್ರತಿ ನೂರಾರು ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಇದೀಗ ಪೂರ್ಣ ಶಿಲಾಮಯ ಗುಡಿಯಾಗಿ ದೇವಸ್ಥಾನವು ಕಂಗೊಳಿಸಲಿದೆ. ಜೀರ್ಣೋದ್ಧಾರದ ಕಾರ್ಯಗಳು ಭರದಿಂದ ಸಾಗುತ್ತಿದ್ದು, ಸುಮಾರು ಇಪ್ಪತ್ತೈದು ಕೋಟಿ ರು ವೆಚ್ಚಗಳಲ್ಲಿ ಕಾರ್ಯಗಳು ನಡೆಯುತ್ತಿದೆ. ಮುಂದಿನ ಮಾರ್ಚ್ ತಿಂಗಳಲ್ಲಿ ದೇವಸ್ಥಾನವು ಜೀರ್ಣೋದ್ಧಾರಗೊಳ್ಳಲಿದ್ದು, ಒಂದು ಹಂತದ ಕಾರ್ಯವು ಪೂರ್ಣಗೊಳ್ಳಲು ತಯಾರಿ ನಡೆಯುತ್ತಿದೆ.
ಜಿಲ್ಲೆಯಲ್ಲೇ ಒಂದು ಹೆಸರುವಾಸಿ ಗಳಿಸಿರುವಂಥ ದೇವಸ್ಥಾನ ಇದು. ಆ, ಧನ್ವಂತರಿ ಕ್ಷೇತ್ರ ಅಂತ ಹೇಳುವಂಥದ್ದನ್ನು ಅನ್ವರ್ಥ ನಾಮವನ್ನು ಪಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಒಂದೇ ಕ್ಷೇತ್ರದಲ್ಲಿ ಈಶ್ವರ ಮತ್ತು ವಿಷ್ಣು ಎರಡೂ ದೇವರು ಪ್ರಧಾನ ದೇವತೆಗಳಾಗಿ ಪೂಜಿಸಲ್ಪಡುವಂಥ ಒಂದು ದೊಡ್ಡ ಕ್ಷೇತ್ರ. ಹಾಗೆ ಪುಷ್ಕರಣಿಯು ಆ, ದೊಡ್ಡ ಮಟ್ಟದ ಪುಷ್ಕರಣಿ ಇರುವಂತಹ ಒಂದು ವಿಶೇಷವಾದ ಕ್ಷೇತ್ರ ಆ, ನಮ್ಮ ಕೊಕ್ಕಡ ಕ್ಷೇತ್ರ ಆಗಿದೆ. ಸೊ ಇಲ್ಲಿ ಇದು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಿಮಗೆಲ್ಲ ಇದರ ವಿವರಗಳನ್ನು ಅಲ್ಲಿ ಕೊಡ್ತಾ ಇದ್ದೇವೆ. ಆ, ಚೋಳರ ಕಾಲದಿಂದಲೇ ಇಲ್ಲಿ ದೇವಸ್ಥಾನಗಳು ದೇವಸ್ಥಾನಗಳ ಏನು ಅಭಿವೃದ್ಧಿಗಳು ಕೆಲಸ ಕಾರ್ಯಗಳಾಗಿತ್ತು ಅಂತ ಹೇಳುವುದಕ್ಕೆ ಇಲ್ಲಿ ಶಿಲಾಶಾಸನವೇ ಇವತ್ತು ನಮಗೆ ಅಧಿಕೃತವಾಗಿ ನಮಗೆ ಮಾಹಿತಿಯನ್ನು ಕೊಡ್ತದೆ. ಹಾಗೆಯೇ ಆ, ಧನ್ವಂತರಿ ಕ್ಷೇತ್ರ ಆರೋಗ್ಯಕ್ಕೆ ಸಂಬಂಧಪಟ್ಟು ಸಕಲ ಕಷ್ಟ, ಆ, ಆಯುರ ಆಯುರಾರೋಗ್ಯವನ್ನು ಎಲ್ಲವನ್ನು ನಿವಾರಣೆ ಮಾಡುವಂಥ ಒಂದು ಪ್ರಸಿದ್ಧ ಕ್ಷೇತ್ರ ಅಂತ ಹೇಳುವಂಥದ್ರ ಬಗ್ಗೆ ನಮ್ಮ ಕ್ಷೇತ್ರಕ್ಕೆ ದೊಡ್ಡ ಒಂದು ಹಿನ್ನೆಲೆ ಇದೆ. ಸೊ ಈ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನವನ್ನು ಇವತ್ತು ಆ, ಜೀರ್ಣೋದ್ಧಾರ ಕಾರ್ಯ ಇದನ್ನು ಮಾಡುವುದು ಅಂತ ಹೇಳುವಂಥದ್ದನ್ನು ಸಂಕಲ್ಪ ಮಾಡಿಕೊಂಡು ಈಗ ಆ, ಏನು ನಾವು ನಿರ್ಣಯಿಸಲಾಗಿದೆ. ಆ, ಈಗ ಸಾಧಾರಣ ಅದರ ಎಲ್ಲ ಹಂತಗಳು ಶಿಲಾಮಯ, ಸಂಪೂರ್ಣ ಶಿಲಾಮಯ ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿಯಷ್ಟು ಬೇರೆ ಬೇರೆ ಎಲ್ಲ ಕಾಮಗಾರಿಗಳು, ಅಂದರೆ ಪುಷ್ಕರಣಿ ಇರ್ಬೋದು, ಒಳಗಿನ ಗರ್ಭಗುಡಿ ಇರ್ಬೋದು, ಹಾಗೆ ವಿಷ್ಣುಮೂರ್ತಿ ದೇವರ ಗರ್ಭಗುಡಿ ಇರ್ಬೋದು, ಹಾಗೆ ದೈವಗಳ ಕಟ್ಟೆ, ಹಾಗೆ ಪ್ರತಿಯೊಂದು ದೇವ ಮೂಲ ದೇವರು ಮತ್ತು ಒಟ್ಟಿಗಿರುವಂಥ ದೇವರು, ಎಲ್ಲ ದೇವರುಗಳ ಕಟ್ಟೆಗಳು ಶಿಲಾನ್ಯಾಸ ಶಿಲಾ ಶಿಲಾಮಯವಾಗಿ ರೆಡಿ ಆಗ್ತಾ ಇದೆ. ರೆಡಿ ಮಾಡುವಂಥ ಸಂಕಲ್ಪವನ್ನು ನಾವು ಮಾಡಿದ್ದೇವೆ ದೇವಸ್ಥಾನದಿಂದ. ಇವತ್ತು ಸ್ವಲ್ಪ ತುರ್ತಾಗಿ ನಮ್ಮ ಏನು ಪ್ರಗತಿ ಕಾರ್ಯಗಳು ನಡೀತಿರೋದ್ರ ಒಟ್ಟಿಗೆ ಇವತ್ತು ನಾವು ಎಲ್ಲ ನಮ್ಮ ಬೆಳ್ತಂಗಡಿ ತಾಲೂಕಿನ ಗೌರವಾನ್ವಿತ ಮೀಡಿಯಾದವರನ್ನು, ಹಾಗೆ ಅಂದರೆ ದೃಶ್ಯ ಮಾಧ್ಯಮದವರನ್ನು, ಹಾಗೆ ಪತ್ರಿಕಾ ಮಾಧ್ಯಮದವರನ್ನು ಇವತ್ತು ನಾವು ಈ ದೇವಸ್ಥಾನಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ಎಲ್ಲರಲ್ಲೂ ವಿನಂತಿಸಿಕೊಂಡಿದ್ದೇವೆ. ಆ ರೀತಿ ಇವತ್ತಿನ ನಮ್ಮ ಏನು ಇಲ್ಲಿವರೆಗಿನ ಡೆವಲಪ್ಮೆಂಟ್ ಇದೆ ದೇವಸ್ಥಾನದ್ದು, ಎಲ್ಲ ಜೀರ್ಣೋದ್ಧಾರ ಕಾರ್ಯಗಳು, ಇವುಗಳನ್ನೆಲ್ಲ ಒಂದಷ್ಟು ಸಾಧ್ಯಂತವಾಗಿ ತಮಗೆ ತಮ್ಮ ಮೂಲಕ ತಿಳಿಸಿ ಅದನ್ನು ಜನಮಾನಸಕ್ಕೆ ತಿಳಿಸುವಂಥ, ಭಕ್ತ ಭಕ್ತಾದಿಗಳಿಗೆ ತಿಳಿಸುವಂಥ ಕೆಲಸದರೊಟ್ಟಿಗೆ ಮುಂದಿನ ನಮ್ಮ ಏನು ಮುಂದಿನ ಹಂತದ ಕೆಲಸಗಳು ಏನು ಕ್ಷಿಪ್ರಗತಿಯಲ್ಲಿ ಆಗಬೇಕಿದೆ, ಇವುಗಳಿಗೂ ಸ್ವಲ್ಪ ನಮಗೆ ನಮ್ಮ ವೇಗವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ದೃಶ್ಯ ಮಾಧ್ಯಮದವರೆಲ್ಲರೂ ಹಾಗೆ ಪತ್ರಿಕಾ ಮಾಧ್ಯಮದ ಸಹಭಾಗಿತ್ವ ನಮಗೆ ಬೇಕಾಗ್ತದೆ. ಸೊ ಈ ಈ ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ದೇವಳದ ವತಿಯಿಂದ ಇವತ್ತು ದೃಶ್ಯ ಮಾಧ್ಯಮ, ಬೆಳ್ತಂಗಡಿ ತಾಲೂಕಿನ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ವರದಿಗಾರರನ್ನು ನಾವು ಈ ಸಭೆಗೆ ಪ್ರೀತಿಪೂರ್ವಕವಾಗಿ ದೇವಸ್ಥಾನದ ವತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ಇವತ್ತಿಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ಇರಲಿಕ್ಕೆ ಇರುವಂಥವರು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ವೇದಮೂರ್ತಿ ಬಾಲಕೃಷ್ಣ ಕೆದ್ಲಾಯರಿದ್ದಾರೆ. ಹಾಗೆ ಪವಿತ್ರಪಾಣಿ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ರಾಧಾಕೃಷ್ಣ ಎಡಪಡಿತ್ತಾಯರು ಅವರು ಉಪಸ್ಥಿತರಿದ್ದಾರೆ. ಹಾಗೆ ಜೀರ್ಣೋದ್ಧಾರ ಸಮಿತಿಯ ಕೋಶಾಧಿಕಾರಿ ಅವರು ಅಲ್ಲದೆ ಅವರು ಎಲ್ಲ ನಿಟ್ಟಿನಲ್ಲಿಯೂ ಒಂದಷ್ಟು ಡೆವಲಪ್ಮೆಂಟ್ಗೆ ಬೆನ್ನೆಲುಬಾಗಿ ನಿಂತು ಜೀರ್ಣೋದ್ಧಾರ ಕಾರ್ಯಗಳಿಗೆ ನಡೆಸಲಿಕ್ಕೆ ಶಕ್ತಿ ತುಂಬುತ್ತಿರುವವರು ಶ್ರೀಯುತ ಸುಬ್ರಹ್ಮಣ್ಯ ಉಪ್ಪಾರಣ. ಹಾಗೆ ಜೀರ್ಣೋದ್ಧಾರ ಸಮಿತಿಯ ಉಪಾಧ್ಯಕ್ಷರು ಕುಶಾಲಪ್ಪ ಗೌಡ ಪುಡಿಕೇತೂರು ಅವರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೌದು ನಮ್ಮ ಕೊಕ್ಕಡದ್ದು. ಸೊ ಇವರು ವೇದಿಕೆಯಲ್ಲಿದ್ದಾರೆ. ಹಾಗೆ ನಮ್ಮ ಒಂದು ಸಮರ್ಥ ತಂಡದೊಂದಿಗೆ ಪೂಜ್ಯ ಪೇಜಾವರ ಶ್ರೀಗಳು ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಿರಿತನದಲ್ಲಿ ಈ ಕೆಲಸ ಕಾರ್ಯಗಳು, ನಮ್ಮದು ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದೆ. ಸೊ ಮುಂದಿನ ಹಂತದ ವಿಚಾರಗಳನ್ನು ವೇದಿಕೆಯಲ್ಲಿ ನಿಮಗೆ ತಿಳಿಯಪಡಿಸಲಾಗ್ತದೆ. ಸೊ ಸೇರಿರುವಂಥ ಎಲ್ರಿಗೂ ಹಾಗೂ ಊರಿನ ಭಕ್ತಾಭಿಮಾನಿಗಳಿಗೂ ಎಲ್ರಿಗೂ ನಾನು ಕ್ಷೇತ್ರದ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ.
ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನ ಕೊಕ್ಕಡ, ಬೆಳ್ತಂಗಡಿ ತಾಲೂಕು ಕೊಕ್ಕಡ ಗ್ರಾಮದ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಳಕ್ಕೆ ಸುಮಾರು ಸಾವಿರ ವರ್ಷಗಳ ಇತಿಹಾಸವಿದ್ದು, ಸೀಮೆ ದೇವಾಲಯವಾಗಿದ್ದು, ಹರಿಹರರ ಸಂಗಮ ಕ್ಷೇತ್ರವಾಗಿದ್ದು, ಧನ್ವಂತರಿ ಕ್ಷೇತ್ರವೆಂದು ಪ್ರಸಿದ್ಧಿಯನ್ನು ಹೊಂದಿದೆ. ಶ್ರೀ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ನಡೆದ ಅಷ್ಟಮಂಗಳ ಪ್ರಶ್ನೆಯ ಪ್ರಕಾರವಾಗಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಗಳನ್ನು ಪರಮಪೂಜ್ಯ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಪೇಜಾವರ ಮಠ ಇವರ ಗೌರವಾಧ್ಯಕ್ಷತೆ ಹಾಗೂ ಪೂಜ್ಯ ರಾಜರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವರ ಮಾರ್ಗದರ್ಶನದಲ್ಲಿ ಶ್ರೀ ರಾಧಾಕೃಷ್ಣ ಎಡಪಡಿತ್ತಾಯರ ಅಧ್ಯಕ್ಷತೆಯೊಂದಿಗೆ ಎರಡು ಸಾವಿರದ ಇಪ್ಪತ್ತನೇ ಫೆಬ್ರವರಿಯಲ್ಲಿ ರಚಿಸಿದ ಜೀರ್ಣೋದ್ಧಾರ ಸಮಿತಿಯು ಒಂದು ಐದು ಎರಡು ಸಾವಿರದ ಇಪ್ಪತ್ತರಂದು ಪೂಜ್ಯ ಪೇಜಾವರ ಶ್ರೀಗಳ ಅಮೃತಹಸ್ತದಿಂದ ನಿಧಿ ಸಮರ್ಪಣೆಯೊಂದಿಗೆ ಪ್ರಾರಂಭಿಸಿರುತ್ತದೆ. ಶ್ರೀ ದೇವಳದ ಅಭಿವೃದ್ಧಿಯನ್ನು ಸುಮಾರು ಅಂದಾಜು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಮಾಡುವುದಾಗಿ ಯೋಜನಾ ನಕ್ಷೆ ತಯಾರಿಸಲಾಗಿದೆ. ಜೀರ್ಣೋದ್ಧಾರ ಕಾರ್ಯದಲ್ಲಿ ಶ್ರೀ ವೈದ್ಯನಾಥೇಶ್ವರ ದೇವರ ಗರ್ಭಗುಡಿ ನಮಸ್ಕಾರ ಮಂಟಪ, ಶ್ರೀ ವಿಷ್ಣುಮೂರ್ತಿ ದೇವರ ಗರ್ಭಗುಡಿ ನಮಸ್ಕಾರ ಮಂಟಪ, ಶ್ರೀ ಗಣಪತಿ ದೇವರ ಗರ್ಭಗುಡಿ, ಶ್ರೀ ಉಳ್ಳಾಲ್ತಿಯಮ್ಮನವರ ಗರ್ಭಗುಡಿ, ಶ್ರೀ ಶಾಸ್ತಾರ ದೇವರ ಗರ್ಭಗುಡಿ, ಶ್ರೀ ನೀಲಕಂಠ ದೇವರ ಗರ್ಭಗುಡಿ ನಮಸ್ಕಾರ ಮಂಟಪ, ಮಧ್ವ ಮಂಟಪ, ಸುತ್ತುಪೌಳಿ, ಪುಷ್ಕರಣಿ, ದೈವಗಳ ನೂತನ ಕಟ್ಟೆಗಳು, ನೂತನ ಧ್ವಜಸ್ತಂಭ, ನೂತನ ರಾಜಗೋಪುರ, ನೂತನ ಪುಷ್ಕರಣಿ, ಅರ್ಚಕರ ವಸತಿಗೃಹಗಳು, ಭೋಜನಶಾಲೆ, ನೂತನ ಬ್ರಹ್ಮರಥ, ರಥಬೀದಿ, ವಿಶ್ರಾಂತಿ ಗೃಹ, ಕಲ್ಯಾಣ ಮಂಟಪ ಮುಂತಾದ ಅನೇಕ ಯೋಜನೆಗಳ ನೀಲನಕ್ಷೆಯನ್ನು ಸಿದ್ಧಪಡಿಸಲಾಗಿದ್ದು, ಸಂಪೂರ್ಣ ಶಿಲಾಮಯ ದೇವಳದ ಈ ಎಲ್ಲ ಯೋಜನೆಗಳು ಕಾರ್ಯಗತಗೊಳ್ಳುತ್ತಿದೆ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಶ್ರೀದೇವಳದ ತಂತ್ರಿಗಳಾದ ಪೂಜ್ಯ ಪರಮ ಬ್ರಹ್ಮಶ್ರೀ ಅರವತ್ತು ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಅನುಜ್ಞಾ ಕಲಶದೊಂದಿಗೆ ದೇವರನ್ನು ಬಾಲಾಲಯದಲ್ಲಿ ಪ್ರತಿಷ್ಠ ಪ್ರತಿಷ್ಠಾಪಿಸಲಾಗಿದೆ. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತ ಮೂರರಂದು ಪೂಜ್ಯ ಪೇಜಾವರ ಶ್ರೀಗಳಿಂದ ನೂತನ ಗರ್ಭಗುಡಿಯ ಶಿಲಾನ್ಯಾಸ ನಡೆದು, ಎರಡು ಮೂರು ಎರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ತಂತ್ರಿಗಳ ನೇತೃತ್ವದಲ್ಲಿ ಪಾದುಕಾನ್ಯಾಸ, ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಗರ್ಭನ್ಯಾಸ ಕಾರ್ಯಕ್ರಮ ನಡೆದಿರುತ್ತದೆ. ದೇವಾಲಯದ ಜೀರ್ಣೋದ್ಧಾರದ ಕಾರ್ಯಗಳಿಗೆ ತಗಲುವ ವೆಚ್ಚವನ್ನು ಸೀಮೆಯ ಹಾಗೂ ಊರ ಪರವೂರ ಭಕ್ತರ ಸಹಕಾರ ಮತ್ತು ಸರ್ಕಾರದ ಅನುದಾನ ಪಡೆದು ನಡೆಸುವುದಾಗಿರುತ್ತದೆ. ಈಗಾಗಲೇ ಸರ್ಕಾರದ ವತಿಯಿಂದ ನಮ್ಮ ಶಾಸಕರಾದ ಶ್ರೀ ಹರೀಶ್ ಪೂಂಜರವರ ಪ್ರಯತ್ನದಿಂದ ರು ಒಂದು ಕೋಟಿ ಅನುದಾನ ಬಿಡುಗಡೆ ಬಿಡುಗಡೆಯಾಗಿರುತ್ತದೆ. ಇನ್ನು ಮುಂದಕ್ಕೆ ಸೀಮೆಗೆ ಸಂಬಂಧಪಟ್ಟ ಭಕ್ತರಿಂದ ನಿಧಿ ಸಂಗ್ರಹಕ್ಕಾಗಿ ಪ್ರತ್ಯೇಕವಾದ ಸಮಿತಿಗಳನ್ನು ರಚಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಮಾರ್ಚ್ ತಿಂಗಳಲ್ಲಿ ಶ್ರೀದೇವರ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ನಡೆಸುವುದಾಗಿ ಸಂಕಲ್ಪಿಸಲಾಗಿದೆ. ದೇವಾಲಯದ ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಅಂದಾಜು ಇಪ್ಪತ್ತೈದು ಕೋಟಿಗೂ ಮಿಕ್ಕಿದ ವೆಚ್ಚದಲ್ಲಿ ತ್ವರಿತವಾಗಿ ನಡೆಯಬೇಕಾಗಿದ್ದು, ಊರ ಪರವೂರ ಭಕ್ತಾದಿಗಳ ಸಂಪೂರ್ಣ ಸಹಕಾರವನ್ನು ಶ್ರೀದೇವಳದಿಂದ ಅಪೇಕ್ಷಿಸುತ್ತೇವೆ. ಜಿಲ್ಲೆಯಲ್ಲೇ ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಅಪೂರ್ವ ಕಾರಣಿಕವನ್ನು ಹೊಂದಿರುವ ನಮ್ಮ ಧನ್ ಶ್ರೀ ನಮ್ಮ ಧನ್ವಂತ ಈ ಧನ್ವಂತರಿ ಕ್ಷೇತ್ರದ ಅಭಿವೃದ್ಧಿಗೆ ಭಕ್ತ ಜನರ ಸಂಪೂರ್ಣ ಸಹಕಾರವನ್ನು ಕೋರುತ್ತಿದ್ದೇವೆ. ವ್ಯವಸ್ಥಾಪನಾ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿ. ಅಂದಾಜು ಮಟ್ಟದಲ್ಲಿ ನಾವು ಇಲ್ಲಿ ಧರ್ಮಸ್ಥಳ ಪಟ್ಟಣ ಅನಾರೋಗ್ಯ ಪ್ರಾರಂಭ ಮಾಡಿ ನಿಡ್ಲೆ, ಬೂಜಾರು, ಕಳಂಜ, ಕಾಯರ್ತಡ್ಕ, ಆಮೇಲೆ ಈಚೆ ಅರಸಿನಮಕ್ಕಿ, ಮತ್ತು ರೆಕ್ಯ, ಉದನೆ, ಮತ್ತು ನೆಲ್ಯಾಡಿ ಬಲ್ಯ ವ್ಯಾಪ್ತಿ ದೊಡ್ಡದುಂಟು.
ವ್ಯಾಪ್ತಿ ದೊಡ್ಡ ದೊಡ್ಡ
ಬಲ್ಯ ಎಲ್ಲ ಇಲ್ಲಿಗೆ ಬರ್ತದೆ. ಸೀಮೆ ದೇವಸ್ಥಾನವಾಗಿ ಎಲ್ಲರೂ ಭಕ್ತರು ಇಲ್ಲಿಗೆ ಬಂದು ಸೇವೆ ಮಾಡ್ತಾ ಇದ್ದಾರೆ.
ಪುಷ್ಕರಿನ ಬಗ್ಗೆ ಹೇಳಿದ್ರಿ ನೀವು, ಅದರ ವಿಶೇಷತೆ ಸ್ವಲ್ಪ.
ಪುಷ್ಕರಣಿ ಅಂದರೆ ಅದು ನಮಗೆ ಮೊದಲು ಆ ಪುಷ್ಕರಣಿ ಬಗ್ಗೆಯೂ ನಮಗೆ ಅಷ್ಟು ಮಹತ್ವ ಗೊತ್ತಿರಲಿಲ್ಲ. ಆದರೆ ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇಲ್ಲಿ ಕಂಡು ಬಂದ ಪ್ರಕಾರದಲ್ಲಿ ಆ ಪುಷ್ಕರಣಿಯಲ್ಲಿ ಒಂದು ಹದಿನೆಂಟು ಬಗೆಯ ಗಿಡಮೂಲಿಕೆಗಳ ಔಷಧಿಯ ಗುಣ ಇರುವಂಥ ಒಂದು ನೀರು ಅದಾಗಿದೆ. ಅದು ತೀರ್ಥವಾಗಿ ಪರಿಣಮಿಸಾಗಿದೆ ಪರಿಣಮಿಸಿದೆ. ಆದ ಕಾರಣ ಎಲ್ಲ ರೋಗಗಳು ರೋಗಗಳಿಗೂ ಅದನ್ನು ಔಷಧಿಯಾಗಿ ಸೇವನೆ ಮಾಡಿದರೆ ರೋಗಗಳು ನಾ ಒಂದು ನಾಶವಾಗಿ ಆರೋಗ್ಯವಾದ ಒಂದು ಆರೋಗ್ಯವನ್ನು ದೇವರು ಕೊಡ್ತಾರೆ ಅಂತ ಹೇಳುವ ನಂಬಿಕೆ, ಹಾಗೆಯೇ ಆ ಇದನ್ನು ನಂಬಿಕೆಯನ್ನು ಮತ್ತು ವಿಷಯವನ್ನು ನಮಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಜ್ಯೋತಿಷರು ತಿಳಿಸಿದ್ದಾರೆ. ಆಮೇಲೆ ಈಗ ಇತ್ತೀಚೆಗೆ ಆ ನಮ್ಮ ಜೀರ್ಣೋದ್ಧಾರ ಈ ಸಂದರ್ಭದಲ್ಲಿ ಎಷ್ಟೋ ಭಕ್ತರು ಅದನ್ನು ನಾವು ಬಂದ ಭಕ್ತರು ಆ ತೀರ್ಥವನ್ನು ಕೊಂಡೋಗಿ ಅವರ ಕಾಯಿಲೆಗಳು ಗುಣವಾಗಿ ಪುನಃ ಬಂದು ಆ ತೀರ್ಥವನ್ನು ಕೊಂಡೋಗಿ ಎಲ್ಲವನ್ನು ಹಂಚುವುದನ್ನು ಈಗ ನಾವು ನೋಡ್ತಾ ಇದ್ದೇವೆ. ಮಧ್ಯದಲ್ಲಿ ನೀಲಕಂಠ ದೇವರ ಸಾನ್ನಿಧ್ಯವಿದ್ದು ಅದು ಆ ಔಷಧೀಯ ಗುಣದಿಂದ ಸಮ ಗುಣಗಳು ಇದ್ದ ಕಾರಣ ಆರೋಗ್ಯಕ್ಕೆ ಪುಷ್ಟಿಯನ್ನು ಕೊಡುವಂತಹ ತೀರ್ಥ ಅಂತೇಳಿ ನಾವು ನಂಬ್ತೇವೆ.
ಹಾಗಾಗಿ ಧನ್ವಂತರಿ ಕ್ಷೇತ್ರ ಅಂತ ಹೇಳಿ.
ಧನ್ವಂತರಿ ಕ್ಷೇತ್ರ ಅಂತ ಹೇಳಿದ್ರೆ ಇಲ್ಲಿ ವೈದ್ಯನಾಥೇಶ್ವರ, ವೈದ್ಯರಿಗೆ ನಾಥ ವೈದ್ಯನಾಥ, ಹಾಗೆಯೇ ವಿಷ್ಣುಮೂರ್ತಿ, ಎರಡು ದೇವರು ಧನ್ವಂತರಿ ಸ್ವರೂಪದಲ್ಲಿ ಆರಾಧನೆ ಒಂದು ವಿಷಯದಲ್ಲಿ ಹಾಗೆ ಉಂಟು. ಮತ್ತೊಂದು ವಿಷಯದಲ್ಲಿ ಇಲ್ಲಿಗೆ ಸಾಧಾರಣ ಎಂಟುನೂರು ವರ್ಷಗಳ ಹಿಂದೆ ಮಧ್ವಾಚಾರ್ಯ ಬಂದು ಇಲ್ಲಿ ಏಕಾದಶಿ ವ್ರತದ ಬಗ್ಗೆ ಶ್ರೀಕೃಷ್ಣ ಕೃಷ್ಣಾಮೃತ ಮಹಾರ್ಣವ ಎನ್ನುವಂಥ ಗ್ರಂಥವನ್ನು ಇಲ್ಲಿ ಬರೆದಿದ್ದಾರೆ. ಅದರಲ್ಲಿಯೂ ಆ ಮಧ್ವ ವಿಜಯದಲ್ಲಿ ಇಲ್ಲಿಯ ಕ್ಷೇತ್ರದ ಬಗ್ಗೆ ಉಲ್ಲೇಖನ ಮಾಡಿದ್ದಾರೆ. ಹದಿನಾರನೇ ಅಧ್ಯಾಯದಲ್ಲಿ ನಲವತ್ತೊಂದನೇ ಸರ್ಗದಲ್ಲಿ ಈ ಕ್ಷೇತ್ರದ ಬಗ್ಗೆ ಧನ್ವಂತರಿ ಸ್ವರೂಪಿಯಲ್ಲಿ ಪರಮಾತ್ಮ ಇಲ್ಲಿ ನೆಲೆಸಿದ್ದಾನೆ ಅಂತ ಹೇಳುವವನ್ನು ಎಂಟುನೂರು ವರ್ಷಗಳ ಹಿಂದೆ ಅದನ್ನು ಉಲ್ಲೇಖನ ಮಾಡಿದ್ದಾರೆ. ಆದ ಕಾರಣ ಎರಡು ಕ್ಷೇತ್ರ, ಎರಡು ದೇವರು ಇಲ್ಲಿ ಧನ್ವಂತರಿಯಾಗಿ ಒಂದು ನಮಗೆ ಅನುಗ್ರಹ ಮಾಡ್ತಾರೆ ಒಂದು ನಂಬಿಕೆ ನಮ್ಮ ಎಲ್ಲ ಭಕ್ತರಿಗೆ.
ಸರ್, ಈಗ ಬ್ರಹ್ಮಕಲಶ ಎಷ್ಟು ದಿವಸದ್ದು, ಅದರ ಬಗ್ಗೆ ಏನಾದರೂ ಈಗ ಆಗಿ ಎಷ್ಟು ದಿವಸ ಮಾಡೋದು, ಅದ್ರ ಬಗ್ಗೆ ಏನಾದರೂ?
ಮಾರ್ಚ್ ಇಪ್ಪತ್ತೆರಡರಿಂದ ಮಾರ್ಚ್ ಮೂವತ್ತರವರೆಗೆ ಅಂತೇಳಿ ತಂತ್ರಿಗಳು ಹೇಳಿದ್ದಾರೆ.
ಅಂದರೆ ನಮ್ಮ ಸಂಕಲ್ಪ ಬರುವ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಾರ್ಚಿನಲ್ಲಿ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡಿದ್ದೇವೆ. ಆದರೆ ಏನಂತ ಹೇಳಿದರೆ ನಮ್ಮ ಬಜೆಟ್ ತುಂಬ ದೊಡ್ಡದಾಗಿದೆ. ಅಂದರೆ ಸುರುವಿಗೆ ನಾವು ಹೊರಡುವಾಗ ಒಂದು ಐದು ಕೋಟಿ ಅಂದಾಜಲ್ಲಿ ಹೊರಟಿದ್ದೆವು. ಆದರೆ ಶಿಲಾಮಯದ ದಿನ ದಿನದ ಎಲ್ಲ ಒಂದು ಕಲ್ಲಿನ ರೇಟ್ ಆಗ್ಬೋದು, ಕೆಲಸದ ರೇಟ್ ಆಗ್ಬೋದು ಹೆಚ್ಚಾದ ಕಾರಣ ನಮಗೆ ಅದು ಹತ್ತು ಕೋಟಿಗಿಂತಲೂ ಜಾಸ್ತಿ ನಮ್ಮ ಈಗಿನ ಒಂದು ನಿಶ್ಚಯ ಮಾಡಿದ ಕೆಲಸಗಳಿಗೆ ಬೇಕಾಗ್ತದೆ. ಅದರಲ್ಲಿ ಇನ್ನೂ ಕೆಲವು ಕೆಲಸಗಳನ್ನು ನಾವು ಮತ್ತೆ ಮುಂದುವರಿಸಬೇಕಾಗ್ತದೆ. ಆದರೆ ಈಗ ಏನಂತ ಹೇಳಿದ್ರೆ ಆದಷ್ಟು ನಮಗೆ ಎಲ್ಲರ ಮನಸ್ಸಿರುವಂಥದ್ದು ಅಂತ ಹೇಳಿದ್ರೆ ನಾವು ದೇವರನ್ನು ಬಾಲದಲ್ಲಿಟ್ಟು ತುಂಬ ಸಮಯ ಹೊರಗೆ ಇಡಬಾರ್ದು. ಆದ ಕಾರಣ ಬರುವ ಮಾರ್ಚ್ನಲ್ಲಿ ನಾವು ಇಡಬೇಕು ಅಂತ ಹೇಳುವ ಸಂಕಲ್ಪದಲ್ಲಿ ಎಲ್ಲ ಭಕ್ತರು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ದೇವರು ಅದಕ್ಕೆ ಬೇಕಾಗುವಂಥ ಸಂಪನ್ಮೂಲವನ್ನು ತರಿಸಿಕೊಡುವಂಥ ಜವಾಬ್ದಾರಿ ದೇವರಿಗೆ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರ ಸಹಕಾರ ನಮಗೆ ಬೇಕು ಅಂತ ಹೇಳುವಂಥದ್ದು ನಮ್ಮ ತುಂಬ ದೊಡ್ಡ ಅಭಿಲಾಷೆ. ಹಾಗೆಂದರೆ ಈಗ ಇಷ್ಟ ತನಕವೂ ನಮಗೆ ಅನುಗ್ರಹ ದೇವರದುಂಟು. ಹಾಗೆ ಈಗಲೇ ಸಾಧಾರಣವಾಗಿ ಎರಡು ವರ್ಷಗಳಿಂದ ಎರಡೂವರೆ ವರ್ಷಗಳಿಂದ ಕಲ್ಲಿನ ಕೆಲಸವನ್ನು ನಿರಂತರವಾಗಿ ನಡೀತಾ ಇದೆ. ಈಗ ಕಳೆದ ಜನವರಿಯಲ್ಲಿ ನಾವು ದೇವರನ್ನು ಬಾಳಲ್ಲಿ ಇಟ್ಟರು, ಅದಕ್ಕಿಂತ ಮೊದಲೇ ಒಂದು ವರ್ಷ ಮೊದಲೇ ಕಲ್ಲಿನ ಕೆಲಸಗಳೆಲ್ಲ ರೆಡಿಯಾಗಿ ಆಗ್ತಾ ಇದೆ. ನಾಲ್ಕು ನಾಲ್ಕು ಕಾಲು ಕೋಟಿಯ ಒಂದು ಹಣವನ್ನು ನಾವು ಈಗಲೇ ಕೆಲಸಕ್ಕೆ ಉಪಯೋಗ ಮಾಡಿ ಆಗಿದೆ. ಹಾಗೆ ಭಕ್ತರಿಂದಲೂ ನಮಗೆ ಅದು ಮೂರು ಮೂರುವರೆ ಕೋಲು ಮೂರು ಕಾಲು ಕೋಟಿ ನಾಲ್ಕು ಕೋಟಿಯಷ್ಟು ಹತ್ತಿರ ಹಣದ ಸಂಗ್ರಹ ಬಂದಿದೆ.
ಅಲ್ಲ, ಈ ಮೊದಲು ಎರಡು ಸಲ ಇದಾಗಿದೆ ಅಲ್ವಾ ಬ್ರಹ್ಮಕಲಶ ದೇವ ಯಾವ ಯಾವಾಗ?
ಹೌದು, ಬ್ರಹ್ಮಕಲಶ ಆಗಿದೆ ಅಂತ ಹೇಳಿದ್ರೆ ಅದು ಏನು ಅಂತ ನಮಗೂ ಗೊತ್ತಿಲ್ಲ. ಅಂದರೆ ಎರಡು ಸಾವಿರದ ಸುರಿಗೆ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಪೂಜ್ಯ ವಿಶ್ವೇಶತೀರ್ಥರ ಗೌರವಾಧ್ಯಕ್ಷತೆ ಹಾಗೆ ಹೆಗ್ಡೆಯವರ ಒಂದು ನೇತೃತ್ವದಲ್ಲಿ ಬ್ರಹ್ಮಕಲಶ ಆದದ್ದು. ಆಮೇಲೆ ಎರಡು ಸಾವಿರದ ನಾಲ್ಕು ನಾಲ್ಕು ಎರಡು ಸಾವಿರದ ನಾಲ್ಕರಲ್ಲಿ ಎರಡನೇ ಬ್ರಹ್ಮಕಲಶ ಆದ್ದು.
ಹ್ಮ್ ನಾಲ್ಕು.
ಆದರೆ ಏನಂತ ಹೇಳಿದ್ರೆ ಅದರಲ್ಲಿ ನಮಗೆ ಅದು ಯಾರ ಇದರಿಂದಾಗಿ ಆದಂತ ಗೊತ್ತಿಲ್ಲ. ಆದರೆ ನಮಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಕಂಡು ಬಂದ ಪ್ರಕಾರದಲ್ಲಿ ಮೊದಲನೇ ಗರ್ಭಗುಡ ಗರ್ಭಗುಡಿ ಕಾಂಕ್ರೀಟೀಕರಣ ಆದ ಕಾರಣ ಅದನ್ನು ಆಗಲೇ ತೆಗಿಬೇಕು ಅಂತ ಹೇಳಿದರು. ಆದರೆ ಅದನ್ನು ತೆಗೆಯುವಂಥ ಎಂಬತ್ತಾರಲ್ಲಿ ಮಾಡಿ ನಾವು ತೆಗಿಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ ವಿಷಯದಲ್ಲಿ ನಾವು ಬಿಟ್ಟಿದ್ದೆವು. ಆದರೆ ಎರಡು ಸಾವಿರದ ಹದಿನಾರನೇ ಒಂದು ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಮೊದಲಾಗಿ ನೀವು ಅದನ್ನು ತೆಗೆಯದಿದ್ದರೆ ಊರಿಗೆ ಕ್ಷೇಮ ಇಲ್ಲ ಅಂತ ಹೇಳುವಂಥ ಒಂದು ಮಾತನ್ನು ನಮಗೆ ಜ್ಯೋತಿಷ್ಯರು ಹೇಳಿದ ಪ್ರಕಾರದಲ್ಲಿ ನಾವು ಜೀರ್ಣೋದ್ಧಾರ ಸಮಿತಿಯನ್ನು ಒಂದು ಕರೆದು ರೆಡಿ ಮಾಡಿಕೊಂಡು ಆದಷ್ಟು ಶೀಘ್ರವಾಗಿ ಎಲ್ಲವನ್ನು ಮೊದಲು ಏನು ನಮ್ಮಿಂದ ತೊಂದರೆ ಆಗಿ ತಪ್ಪಾಗಿದೆ ಅದನ್ನು ಸರಿ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ನಾವೀಗ ಜೀರ್ಣೋದ್ಧಾರಕ್ಕೆ ಹೊರಟಿದ್ದೇವೆ.
ಗರ್ಭಗುಡಿಗೆ ಒಂದು ಸಿಡಿಲು ಬಡಿದಿತ್ತು ಗರ್ಭಗುಡಿ.
ಮತ್ತು ಗರ್ಭಗುಡಿಗೆ, ವೈದ್ಯನಾಥನ ಗರ್ಭಗುಡಿಗೆ ಸಿಡಿಲು ಬದಿ ಬಡಿದಿತ್ತು. ಆದ ಕಾರಣ ಅದನ್ನು ಬದಲಾಯಿಸುವ ಅವಕಾಶ ಹೇಗಿತ್ತು, ಆಗ ಆಗಲೇಬೇಕಿತ್ತು.
ಇದು ಸರ್ಕಾರದ್ದು ಒಂದು ಕೋಟಿ ಅಂತ ಮೆನ್ಷನ್ ಮಾಡಿದ್ದೀರಿ, ಬಂದಿದೆ.
ಸರ್ ಸರ್ಕಾರಿ ಒಂದು ಕೋಟಿ ಅಂದರೆ ಅದರಲ್ಲಿ ಏನಂತ ಹೇಳಿದ್ರೆ, ಒಂದು ಸಣ್ಣ ನೀರಾವರಿಯಿಂದ ನಮಗೆ ಪುಷ್ಕರಣಿಗೆ, ದೊಡ್ಡ ಪುಷ್ಕರಣಿಗೆ ಐವತ್ತು ಲಕ್ಷವನ್ನು ಬಿಡುಗಡೆ ಮಾಡಿದರು. ಆಮೇಲೆ ಮತ್ತೆಲ್ಲ ದೇವಸ್ಥಾನಗಳಿಗೆ ಐವತ್ತು ಲಕ್ಷ, ಎರಡನೇ ಇದರಲ್ಲಿ ಮಾಡುವಾಗ ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ.
ಹೌದು ಹೌದು, ಬಂದಿದೆ ಬಂದಿದೆ.
ಅದೇನಾಗಿದೆ ಅಂತ ಹೇಳಿದ್ರೆ, ಕೆರೆಯ ಪುಷ್ಕರಣಿಯ ಇದು ಟೆಂಡರ್ ಮುಖಾಂತರವಾಗಿ ಮಹಾಬಲ್ ನಾಯಕ್ ಅಂತ ಹೇಳಿ ಮಂಗಳೂರಿನವರಿಗೆ ಟೆಂಡರ್ ಆಗಿದೆ.
ಪ್ರೊಸೆಸ್ ಹಾಗೆ.
ಅದು ಅವರು ಅದನ್ನು ನೀವು ಕೆಲಸ ಮಾಡಿ ಅದರ ವ್ಯವಸ್ಥೆ ನಾವು ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಅದು ಲೇಟ್ ಆಗ್ತದೆ ಅಂತ ಹೇಳುವಂಥ ಮಾತು ಉಂಟು. ಅಂದರೆ ಅದು ಅದಕ್ಕಿಂತ ಮೊದಲಿನ ಎಲ್ಲ ಬಿಲ್ಲುಗಳು ಪಾಸ್ ಆದ ಮೇಲೆ ನಮಗೆ ಬರುವಂಥದ್ದು. ಇದರಲ್ಲಿ ಉಳಿದ ಐವತ್ತು ಲಕ್ಷದ ಇದರಲ್ಲಿ ಹದಿನೆಂಟು ಲಕ್ಷದ ಒಂದು ಬಿಲ್ ನಿರ್ಮಿತಿ ಸಂಸ್ಥೆಯಲ್ಲಿ ಹಣ ಬಂದು ಬಿದ್ದಿದೆ. ಹದಿನೆಂಟು ಲಕ್ಷವನ್ನು ಈಗ ನಮಗೆ ಬಿಡುಗಡೆ ಮಾಡಿದ್ದಾರೆ. ಇನ್ನೊಂದು ಇಪ್ಪತ್ತು ಲಕ್ಷದ ಬಿಲ್ಲನ್ನು ಕೊಟ್ಟಿದ್ದೇವೆ. ಕೊಟ್ಟು ಮೂರು ತಿಂಗಳಾಯ್ತು, ಇನ್ನೂ ಬಿಡುಗಡೆ ಆಗಲಿಲ್ಲ. ಯಾವ ಕಾರಣ ನಮಗೆ ಗೊತ್ತಿಲ್ಲ. ಅದರ ನಿರೀಕ್ಷೆಯಲ್ಲಿ ನಾವು ಬಹಳ ಇದ್ದೇವೆ.
ಮತ್ತೆ ಈಗ ಈ ದೇವಸ್ಥಾನಕ್ಕೂ ತಿರುವನಂತಪುರ ದೇವಸ್ಥಾನಕ್ಕೆ ಏನೋ ಒಂದು ಸಂಬಂಧ ಎಲ್ಲ ಏನ್ ಬೇರೆ ಏನೋ ಅದ್ರ ಬಗ್ಗೆ ಏನಾದ್ರು?
ಹೌದು ಹೌದು ಹೌದು. ಇಲ್ಲಿ ಅಂದರೆ ಇದು
ತಿರುವನಂತಪುರದ ಸ್ಥಾಪಕ ದಿವಾಕರಮುನಿ ಅಂತ ಹೇಳುವವರು ಈ ಕೊಕ್ಕಡದವರು ಅಂತೇಳಿ ಇತಿಹಾಸ. ದಿವಾಕರಮುನಿ ಅಂತೇಳಿ ಇಲ್ಲಿ ದಿವಾಕರಮುನಿ ಆದರು. ಇಲ್ಲಿಂದ ಅವರು ಅನಂತಪುರಕ್ಕೆ ಹೋದರು. ಅಲ್ಲಿ ಬಿಲ್ವಮಂಗಲ ಆದರು. ಬಿಲ್ವ ಪತ್ರೆ ಮರದ ಅಡಿಯಲ್ಲಿ ತಪಸ್ಸು ಮಾಡೋದಕ್ಕೆ ನಮಗೆ ಬಿಲ್ವ ಬಿಲ್ವಮಂಗಲ ಅಂತ ಹೆಸರು ಬಂತು. ಅಲ್ಲಿಂದ ನೆಕ್ಸ್ಟ್ ಅವರು ಅನಂತಪುರಕ್ಕೆ ಹೋದವರು, ಅನಂತ ಅನಂತಶಯನಕ್ಕೆ. ಅಲ್ಲಿ ಅವರೇ ಪ್ರತಿಷ್ಠೆ ಮಾಡಿದಾದ ಕಾರಣ ಕೊಕ್ಕಡಕ್ಕೆ ಮತ್ತು ತಿರುವನಂತಪುರಕ್ಕೆ ಒಂದು ಸಂಬಂಧ. ಇನ್ನೊಂದು, ಈ ದಿವಾಕರಮನ ನಂತರ ಈ ದಿವಾಕರಮನಿಂದ ಹೋಗುವಾಗ ಒಂದು ಸಣ್ಣ ಹುಡುಗನ ಕರ್ಕೊಂಡು ಹೋಗಿದ್ದಾರೆ ಅವ್ರ ಜೊತೆಗೆ. ಈ ದಿವಾಕರಮನಿ ಸತ್ತ ಮೇಲೆ ಈ ಹುಡುಗನಂತ ಕೇಳುವಾಗ, ಅಲ್ಲಿ ಅರಸು ಕೇಳಿರುವಾಗ, ನೀವು ಯಾವ ಊರಿಂದ ಬಂದಂತ ಕೇಳುವಾಗ ನಾವು ಕೊಕ್ಕಡದಿಂದ ಬಂದು ಅಂತ ಹೇಳಿದರು. ಆಮೇಲೆ ಇಲ್ಲಿಗೆ ಅವರು ರಾಯಸ ಕೊಟ್ಟು ಕಳಿಸಿದರು, ಪೂಜೆಗೆ ಬನ್ನಿ ಅಂತೇಳಿ. ಈ ಒಂದು ರೀತಿಯಿಂದ ಕೊಕ್ಕಡಕ್ಕೆ ಮತ್ತು ಅನಂತಪುರಕ್ಕೆ ಸಂಬಂಧ. ಈಗಲೂ ಎಂಟು ಫ್ಯಾಮಿಲಿಗೆ ಅಲ್ಲಿ ಅಧಿಕಾರದ ಪೂಜೆ ಅಧಿಕಾರ ಇದೆ. ನಾವು ಅಪ್ಲಿಕೇಶನ್ ಮಾಡಿದ್ರೆ ಅಲ್ಲಿ ಬೇಕಿದ್ದಿರುವಾಗ ನಮಗೆ ಕಳಿಸ್ತಾರೆ.
ದೇವಸ್ಥಾನದಲ್ಲಿ ಇಲ್ಲಿ ಈ ಪಕ್ಕದಲ್ಲಿ ಒಂದು ಐದು ಎಕರೆ ಪಕ್ಕ ಐದು ಎಕರೆ ಇದೆ. ಹೌದು, ಇದು ಮುಜರಾಯಿ ಇಲಾಖೆಗೆ ಸೇರಿದ ದೇವಸ್ಥಾನ ಆಗಿದೆ. ಇಲ್ಲಿ ಐದು ಎಕರೆ ಇದೆ. ಮತ್ತು ಬೇರೆ ಕಡೆಯಲ್ಲಿ ಅಲ್ಲಿ ಕೋರಿ ಜಾತ್ರೆ ಆಗುವಂಥ ಗದ್ದೆ ಇದೆ. ಅದೊಂದು ಎರಡು ಎರಡೂವರೆ ಎಕರೆ ಗದ್ದೆ ಈಗಲೂ ಉಂಟು. ವರ್ಷದಲ್ಲಿ ಒಂದು ದಿವಸ ಅಲ್ಲಿ ಕೋರಿ ಜಾತ್ರೆ ಆಗ್ತದೆ ಡಿಸೆಂಬರ್ ತಿಂಗಳಲ್ಲಿ. ಇಲ್ಲಿ ವಾರ್ಷಿಕವಾಗಿ ಏಳು ದಿವಸದ ಜಾತ್ರೆ, ಅದು ಮೇಷ ಮಾಸ ಹದಿನೆಂಟಕ್ಕೆ ಪ್ರಾರಂಭವಾಗಿ ಇಪ್ಪತ್ತೈದು ಇಪ್ಪತ್ತೈದು ತನಕ ನಡೀತದೆ.
ಹಾಗೆ ಸ್ವಲ್ಪ ಬೇರೆ ಉಂಟು, ಆದರೆ ಸ್ವಾಧೀನದಲ್ಲಿ ಇಲ್ಲ.
ಸ್ವಾಧೀನದಲ್ಲಿ ಎಲ್ಲ ಹೆಸರಲ್ಲಿದೆ, ಸ್ವಾಧೀನದಲ್ಲಿ ಪಟ್ಟೆ ಇದೆ.
ಹೌದು, ಪಟ್ಟೆ ಪಟ್ಟೆ ದೇವರ ಹೆಸರಲ್ಲಿ ಇದೆ.
ಮೊದಲನ ಎರಡು ಬ್ರಹ್ಮಕಲಶ ಆಗುವಾಗಲೂ ಗೌರವಾಧ್ಯಕ್ಷರಾಗಿದ್ದರು ಇವರು ಆಗಿದ್ದರು. ಆದರೆ ಪೇಜಾವರ ಸ್ವಾಮಿಗಳು ನಮಗೆ ಗೌರವ ಕಾರಣ ಈ ಸಲ ನಾವು ಕೇಳುವಾಗ ನಾವು ಮಾರ್ಗದರ್ಶಕರಾಗಿ ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಿದ್ದಾರೆ. ಹಾಗೆ ಮೊನ್ನೆ ಇಷ್ಟರ ತನಕ ಇಪ್ಪತ್ತೈದು ಲಕ್ಷಗಳ ಒಂದು ಅನುದಾನವನ್ನು ಕ್ಷೇತ್ರದಿಂದ ನಮಗೆ ಒದಗಿಸಿರ್ತಾರೆ. ಹಾಗೆ ಭಕ್ತರು ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಈಗ ಮೀಡಿಯಾವರು ಹಾಗೆ ಇಲ್ಲಿಗೊಂದು ಬಂದವರು, ಮೊದಲು ಇಲ್ಲಿ ಒಂದು ಆಚಾರ್ಯ ಅರುಣ್ ಪ್ರಕಾಶ್ ಅಂತ ಹೇಳಿ ಬೆಂಗಳೂರಿನವರು, ಯೋಗ ಪ್ರತಿಷ್ಠಾನದವರು ಇದ್ದವರು, ಅವರಲ್ಲಿ ಒಂದು ವಿಡಿಯೋ ಹಾಕಿ ಅವರು ಹಾಕಿದರು. ಹಾಗೆ ಆಮೇಲೆ ಇಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ತುಂಬ ಭಕ್ತರು ಬರುವ ಹಾಗೆ ಆಗಿದೆ. ಹಾಗೆ ಬಂದ ಭಕ್ತರು ಎಲ್ಲರೂ ನಮಗೂ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಭಕ್ತರ ಸಹಕಾರ ನಮಗೆ ಖಂಡಿತವಾಗಿ ಮುಖ್ಯ. ಯಾಕೆಂದರೆ ನಾವು ಅದನ್ನೇ ಹೇಳೋದು ಈಗಲೂ ಏನಂತ ಹೇಳಿದ್ರೆ, ನಾವು ಖಾಲಿ ಪೇಜಾವರ ಸ್ವಾಮಿಗಳ ಒಂದು ನಿಧಿ ಸಮರ್ಪಣೆ ಪ್ರಾರ್ಥನೆ ಮಾಡಿ ಹೊರಟಂಥ ಒಂದು ಇದರಲ್ಲಿ ಮೇ ಒಂದಕ್ಕೆ ಅವರು ನಿಧಿ ಸಮರ್ಪಣೆ ಮಾಡಿದ್ದಾರೆ. ಮೇ ಹದಿನೈದಕ್ಕೆ ನಾವು ಇಲ್ಲಿ ನಿಧಿ ಎಲ್ಲ ಊರಿನವರು ಜಾತ್ರೆ ಟೈಮಲ್ಲಿ ನಿಧಿ ಸಮರ್ಪಣೆ ಮಾಡಿ ಹೊರಡುವಾಗ ನಮಗೆ ಹದಿನೆರಡು ಲಕ್ಷದಲ್ಲಿ ನಿಧಿ ಸಮರ್ಪಣೆ ಆದಂತಹ ಹನ್ನೆರಡು ಲಕ್ಷದಲ್ಲಿ ಶುರು ಮಾಡಿದ ಕೆಲಸ ಇಷ್ಟು ತನಕ ಯಾವುದೇ ಒಂದು ಕೆಲಸ ಒಂದು ದಿವಸವೂ ನಿಲ್ಲದೆ ಕೆಲಸವನ್ನು ಭಗವಂತ ಮಾಡಿಸ್ತಾ ಇದ್ದಾನೆ. ಅದು ಎಲ್ಲ ಭಕ್ತರ ಸಹಕಾರ ಅಂತ ಹೇಳುವಂಥದ್ದು ನಾವು ಖಂಡಿತವಾಗಿ.
ಟೋಟಲ್ ಮೊತ್ತ ಇಪ್ಪತ್ತೈದು ಕೋಟಿಯಲ್ಲಿ ಪ್ರಥಮ ಹಂತದ ಕೆಲಸ ಅಂದರೆ ಸಾಧಾರಣ ಒಂದು ಹತ್ತು ಕೋಟಿ ಬೇಕಾಗ್ತದೆ ನಮಗೆ. ಈ ಹತ್ತು ಕೋಟಿಯ ಕೆಲಸ ಮಾಡಿಕೊಂಡು ನಾವು ಬ್ರಹ್ಮಕಲಶ ಕೀಳುವ ಒಂದು ಆಲೋಚನೆ, ಆ ನಿಟ್ಟಿನಲ್ಲಿ ನಾವು ಬರುವ ಫೆಬ್ರವರಿಯಲ್ಲಿ ದಿವಸ ಮಾಡಿದ್ದು. ಅದಾಗಬೇಕಂತೇಳಿ ಆದಷ್ಟು ನಮ್ಮ ಪ್ರಯತ್ನ ಮಾರ್ಚಲ್ಲಿ ಆದಷ್ಟು ಅದಾದರೂ ಒಂದು ಪ್ರಥಮ ಹಂತದ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇರ್ಬೋದು.
ಮಾರ್ಚ್ ಮಾರ್ಚಲ್ಲಿ
ಈ ಬಾಲಯಲ್ಲಿ ಪ್ರತಿಷ್ಠೆ ಮಾಡಿದ ಕಾರಣ ದೇವರನ್ನು ಯಥಾಸ್ಥಿತಿ ಯಥಾಸ್ಥಾನಕ್ಕೆ ಬಂದರೆ ಮತ್ತೆ ಕೆಲಸಗಳು ಒಳ್ಳೆಯದಾಗ್ತದೆ, ಬಂದ ಭಕ್ತರಿಗೂ ಅನುಕೂಲ ಇದಾಗ್ತದೆ. ಆ ದೃಷ್ಟಿಯಲ್ಲಿ ನಾವು ಈ ಪ್ರಥಮ ಹಂತದ ಕೆಲಸ ಮಾಡಿಕೊಂಡು ನೆಕ್ಸ್ಟ್ ಬ್ರಹ್ಮಕಲಶ ಆದಮೇಲೆ ಮುಂದುವರ್ಸೋದು ನಮ್ಮದು ಆಲೋಚನೆ ನಮ್ಮದು.
ಇಲ್ಲಿಯ ಕ್ಷೇತ್ರದ ಬಗ್ಗೆ ಇರುವಂತಹ ಭಕ್ತರ ನಂಬಿಕೆಗಳು ಹೇಗೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ಉದಾಹರಣೆ ಹೇಳೋದಾದರೆ, ಒಂದು ವಿಶ್ವೇಶತೀರ್ಥ ಸ್ವಾಮೀಜಿಯವರ ಒಂದು ಪರ್ಯಾಯ ಸಂದರ್ಭದಲ್ಲಿ ಉಡುಪಿಯಲ್ಲಿ, ಅವರೀಗ ಕೃಷ್ಣೈಕ್ಯ ಆಗಿದ್ದಾರೆ. ಆ ಸಂದರ್ಭದಲ್ಲಿ ಬೆಂಗಳೂರಿನವರೊಬ್ಬರು ನಾಗಸಂಪಿಗಾಚಾರ್ಯ ಅಂತೇಳಿ ಅವರ ಮಿಸ್ಸಸ್ಸಿಗೆ ಒಂದು ಬಹಳ ದೊಡ್ಡ ಕಾಯಿಲೆ ಬಂದು ಅವರು ಸ್ವಾಮೀಜಿಯವರ ಹತ್ರ ಹೋಗಿ ಕೇಳುವಾಗ ಅವರು ಹೇಳಿದರು, ಕೊಕ್ಕಡ ಕ್ಷೇತ್ರಕ್ಕೆ ಹೋಗಿ ನಿಮ್ಮ ಒಂದು ದೇವರ ಸೇವೆ ಮಾಡಿ, ನೀವು ಆ ಕಾಯಿಲೆ ವಾಸಿ ಆಗ್ತದೆ ಹೇಳುವ ಒಂದು ವಿಷಯವನ್ನು ಅವರು ಹೇಳಿದಾಗ ನಾಗಸಂಪಿಗೆ ಆಚಾರ್ಯರು ಅವರು ಈಗಲೂ ಇದ್ದಾರೆ. ಅವರು ತತ್ವ ಸಂಶೋಧನಾ ಇದರಲ್ಲಿ ವಿದ್ಯಾಪೀಠದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಬಂದವರು ಮೂರು ದಿವಸ ದೊಡ್ಡ ವಿದ್ವಾಂಸರವರು. ಇಲ್ಲಿ ದೇವರ ಬಗ್ಗೆ ಜಪ ಪೂಜೆ ಮಾಡಿಕೊಂಡು ಮೂರು ದಿವಸ ಇದ್ದರು, ಸೇವೆ ಮಾಡಿ ಹೋದರು. ಏನು ದೊಡ್ಡ ಸೇವೆ ಮಾಡಿದ್ದಲ್ಲ ಅವರು, ದೊಡ್ಡ ಸೇವೆ ಅಂದರೆ ಹಣ ಕೊಟ್ಟು ಸೇವೆ ಮಾಡಿದಲ್ಲ. ಈ ಕ್ಷೇತ್ರದಲ್ಲಿ ಅವರು ಆ ಅವರ ಪತ್ನಿಯ ಬಗ್ಗೆ ಪ್ರಾರ್ಥನೆ ಮಾಡಿ ಹೋಗಿದ್ರು. ಹಾಗೆಯೇ ವಾಪಸ್ ಇಲ್ಲಿಂದ ಹೋಗಿ ಡಾಕ್ಟ್ರಲ್ಲಿ ಹೋಗುವಾಗ ಆ ಡಾಕ್ಟ್ರ್ ಹೇಳಿದ್ರಂತೆ, ಏನಂದರೆ ಆಪರೇಷನ್ ಮಾಡಿದ್ರು ಸಕ್ಸಸ್ ಆಗ್ಲಿಕ್ಕಿಲ್ಲ ಹೇಳುವಂಥ ಮಾತನ್ನು ಹೇಳಿದ ಡಾಕ್ಟ್ರು ಡಿವೈನ್ ಲೇಡಿ ಅಂತ ಹೇಳಿ ಅವರಿಗೆ ಒಂದು ಬಿರುದನ್ನು ಕೊಟ್ಟು ಬಿಟ್ಟಿದ್ದಾರೆ. ಅಷ್ಟು ಪವರ್ಫುಲ್ ಆದಂಥ ಒಂದು ಇದನ್ನು ಅವರು ಇತ್ತೀಚೆಗೆ ಕಳೆದ ವರ್ಷ ಪೇಜಾವರ ಸ್ವಾಮಿಗಳ ಒಂದು ಕೃಷ್ಣೈಕ್ಯ ಆದ ದಿವಸದಲ್ಲಿ ವಿದ್ಯಾಪೀಠದಲ್ಲಿ ಆದಂಥ ಒಂದು ಸಮಾರಂಭದಲ್ಲಿ ಅವರು ತತ್ವವಾದದಲ್ಲಿ ಅವರೊಂದು ಭಾಷಣ ಮಾಡಿದ್ದಾರೆ. ಆ ತತ್ವವಾದವನ್ನು ನಾವು ಬೇಕಾದ್ರೆ ನಿಮಗೆ ಕೊಡ್ತೇವೆ. ಆದ ಕಾರಣ ನಮಗೇನಂತ ಹೇಳಿದ್ರೆ ಇಲ್ಲಿಗ ಈಗ ಅಂತೂ ನಮಗೆ ಈ ಕ್ಷೇತ್ರದ ಬಗ್ಗೆ ಮೊದಲಿಂದ ನಮಗೆ ನಂಬಿಕೆ ಇದ್ದದ್ದೇ. ಎಷ್ಟೋ ಜನ ಭಕ್ತರು ಅವರ ಕಾಯಿಲೆಗಳ ವಾಸಿಯಾಗಿ ಪುನಃ ಬಂದು ಇಲ್ಲಿ ದೇವರ ಸೇವೆ ಮಾಡುವಂಥದ್ದು ನಮಗೆ ಕಾಣ್ತಾ ಇದೆ. ಆದ ಕಾರಣ ಈ ಕ್ಷೇತ್ರಕ್ಕೆ ನಮಗೆ ನಮ್ಮ ಜೀರ್ಣೋದ್ಧಾರದ ಕೆಲಸಕ್ಕೆ ಇನ್ನು ಸಮಯ ಕಡಿಮೆ ಇದೆ. ಆದ ಕಾರಣ ನಾವು ಎಲ್ಲ ಮೀಡಿಯಾವರ ಹತ್ರ ನಾವು ಒಂದು ಏನು ಹೇಳೋದಂದರೆ, ಎಲ್ಲ ಜನರಿಗೂ ಇಲ್ಲಿ ಆ ಕ್ಷೇತ್ರದ ಬಗ್ಗೆ ನೀವು ಪ್ರಚಾರ ಮಾಡಿ ಭಕ್ತರು ಇಲ್ಲಿಗೆ ಬರುವ ಹಾಗೆಯೂ ಭಕ್ತರ ಸಹಕಾರವನ್ನು ದೇವಸ್ಥಾನ ಕೊಡುವ ಹಾಗೆಯೂ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಹಾಗೆ ಜೀರ್ಣೋದ್ಧಾರ ಸಮಿತಿ ಸೀಮೆಯ ಭಕ್ತರ ಪರವಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ.